ಅಲ್ಲ, ಇವತ್ತು ನನ್ನ ಚಿಕ್ಕ ಮೈದನ ಸಂಗಮೇಶ್ ಊರಿಂದ ಬರ್ತಾ ಇದ್ದಾನೆ. ಬೇಗನೆ ಬರೋಕೆ ಪರಿಜ್ಞಾನವೇ ಇಲ್ಲ. ಬರ್ಲಿ, ಯಾವಾಗ ಬರ್ತಾರೆ?
ಜಾನಕಿ, ಜಾನಕಿ,
ಬರ್ರಿ, ನಿಮ್ ದಾರಿ ಕಾಯ್ತಿದ್ದೀನಿ, ಬರ್ರಿ. ಅಲ್ಲ, ಇವತ್ತು ಸಂಗಮೇಶ್ ಊರಿಂದ ಬರ್ತಾ ಇದ್ದಾನೆ, ಬೇಗನೆ ಬರ್ಬೇಕೆಂಬ ಪರಿಜ್ಞಾನವಿಲ್ಲವೇ ನಿಮಗೆ? ಈಗ ಬರ್ತಾ ಇದ್ದೀರಲ್ಲ.
ಬೇಗ ಬರೋಣ ಅನ್ಕೊಂಡಿದ್ದೆ ಜಾನಕಿ, ಆದ್ರೆ ಏನ್ ಮಾಡುವುದು, ನಮ್ಮೂರಿನ ವಾಲ್ಮೀಕಿಯ ಜನಾಂಗಕ್ಕೆ ಹೊಳೆಯಿಂದ ನೀರಾವರಿ ಯೋಜನೆ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸರ್ವೆ ಮಾಡಲಿಕ್ಕೆ ಬಂದಿದ್ದರು. ಅದಕ್ಕೆ ಬರುವುದು ಸ್ವಲ್ಪ ಲೇಟ್ ಆಯ್ತು.
ಪರವಾಗಿಲ್ಲ ಬಿಡಿ. ಬಡತನದಲ್ಲಿ ಬಳಲ್ತಿರುವ ನಮ್ಮ ವಾಲ್ಮೀಕಿ ಜನಾಂಗಕ್ಕೆ ನೀರಾವರಿ ಯೋಜನೆ ಬಂದಿದ್ದು ಒಂದು ರೀತಿ ಒಳ್ಳೇದೇ ಆಯ್ತು.
ಆದ್ರೆ ಏನು ಮಾಡುವುದು ಜಾನಕಿ, ಬಂದ ಅವಕಾಶವನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳಲು ದುರುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ ಈ ನಮ್ಮ ಹಾಳಾದ ಜನ. ಸರ್ಕಾರ ಕೊಟ್ಟ ಉಪಯೋಗವನ್ನು ಸರಿಯಾಗಿ ಉಪಯೋಗಿಸಿಕೊಂಡರೆ ಈ ರೈತನಿಗಿರುವ ತಾಕತ್ತು ಮತ್ತಿನ್ಯಾರಿಗಿದೆ ಈ ಜಗತ್ತಿನಲ್ಲಿ. ಅದನ್ನು ಬಿಟ್ಟು ನಮ್ಮ ನಮ್ಮಲ್ಲಿ ನಾವೇ ಕಿತ್ತಾಡಿಕೊಂಡರೆ ಬಂದ ಅವಕಾಶಗಳು ಕೈತಪ್ಪಿ ಹೋಗುತ್ತವೆ.
ಆದ್ರೂ ಈ ನಮ್ಮ ಜನಗಳು ಯಾವಾಗ ಬುದ್ಧಿವಂತರಾಗ್ತಾರೋ ಆ ದೇವರಿಗೆ ಗೊತ್ತು.
ಹೌದು ಜಾನಕಿ, ಈ ಈ ನಮ್ಮ ನಾಡಿನಲ್ಲಿ ಎಷ್ಟೋ ಹಳ್ಳಿಗಳಲ್ಲಿ ಕೆಲವೊಂದು ರೈತರ ಪಂಪ್ಸೆಟ್ಗಳು ಸುಮಾರು ವರ್ಷದಿಂದ ತುಕ್ಕು ಹಿಡಿದು ಬಿದ್ದಿವೆ. ಅದು ಅಲ್ಲದೆ ಎಷ್ಟೋ ರೈತರು ಅವುಗಳನ್ನು ಕಿತ್ತು ಮಾರಿದ್ದೂ ಇದೆ.
ನೋಡಿ, ಒಮ್ಮೆ ಬಂದ ಅವಕಾಶಗಳನ್ನು ಮತ್ತೆ ಹಿಂದೆ ತಿರುಗಿ ಬರುವುದಿಲ್ಲ. ಅದಕ್ಕಾಗಿ ಬಂದ ಅವಕಾಶಗಳನ್ನು ಕಳೆದುಕೊಳ್ಳದೆ ಎಲ್ಲಾ ರೈತರು ಒಟ್ಟುಗೂಡಿ ಅಧಿಕಾರಿಗಳಿಗೆ ಸರಿಯಾದ ಮಾಹಿತಿಯನ್ನು ನೀಡಿ ಅದೇ ಮಣ್ಣಿನಲ್ಲಿ ನಾವು ಚಿನ್ನವನ್ನು ಕಾಣೋಣ. ಏನಂತೀರಾ?
ಅನ್ನೋದ್ರಲ್ಲಿ ಏನಿದೆ ಜಾನಕಿ, ಈ ನಮ್ಮ ಕನ್ನಡ ನಾಡಿನ ತುಂಗಭದ್ರಾ ವರದಾ ನದಿಗಳನ್ನು ಹಾಗೆ ಹರಿಯಲು ಬಿಟ್ಟಿದ್ದಾರೆ ಈ ನಮ್ಮ ಕನ್ನಡ ನಾಡಿನ ಜನ. ಆದ್ರೆ ಅದೇ ಆಂಧ್ರದ ಜನರು ಅದೇ ನೀರನ್ನು ಹಿಡಿದಿಟ್ಟುಕೊಂಡು ಸರಿಯಾದ ನೀರಾವರಿ ಯೋಜನೆ ಬಳಕೆ ಮಾಡುತ್ತಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತದೆ ನಮ್ಮ ಕರ್ನಾಟಕದ ಜನರು ಎಷ್ಟು ಮುಟ್ಟಾರೆಂಬುದಕ್ಕೆ ಇದೊಂದೇ ಸಾಕ್ಷಿಯಾಗಿ ನಿಂತಿದೆ.
ಹೋಗ್ಲಿ ಬಿಡಿ, ಈಗ ಬಂದಿರುವ ಅವಕಾಶವನ್ನು ನೀವಾದ್ರೂ ಸರಿಯಾಗಿ ಉಪಯೋಗ ಮಾಡ್ಕೊಳ್ಳಿ.
ನಾನು ಕೂಡ ಅದೇ ಪ್ರಯತ್ನದಲ್ಲಿದ್ದೇನೆ ಜಾನಕಿ. ಮುಂದೇನಾಗುತ್ತದೆ ಕಾದು ನೋಡುವ. ಹಾ ಹೌದು, ಸಂಗಮೇಶ್ ಬರ್ತಾನೆ ತಿಳಿದ್ನಲ್ಲ, ಇನ್ನೂ ಬರ್ಲಿಲ್ಲವೇ?
ಇಲ್ಲ ರೀ, ಇನ್ನೂ ಬಂದಿಲ್ಲ.
ಹಾಗಾದ್ರೆ ಸಂಗಮೇಶ್ ಬರೋಷ್ಟರಲ್ಲಿ ನಿನ್ನ ಮಧುರ ಕಡೆ ಒಂದೊಂದು ಪ್ರೇಮಗೀತೆ ಹಾಡಬಹುದು.
ಏ ಹೋಗ್ರಿ, ಸದಾಶಿವನಿಗೆ ಯಾವತ್ತೂ ಅದೇ ಧ್ಯಾನ.
ಹಾಗೆ ನನ್ನ ಬಂಗಾರಿ, ಆ ಗೀತೆ ಹಾಡಿ.
ಸಂಗಮ ನೀನನ್ನ ಚಂದ್ರಮ, ಪ್ರಿಯತಮ ನೀನನ್ನ ಚಂದ್ರಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಚಂದ್ರಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಚಂದ್ರಮ, ನೀ ಸಂಗಮ ಸಂಗಮ.
ಪ್ರಿಯತಮ ನಮಗೆಂದು ಸಂಭ್ರಮ, ಓ ಪ್ರಿಯತಮ ನಮಗೆಂದು ಸಂಭ್ರಮ, ಸುಂದರ ಲೋಕದ ಆಗಸದಲ್ಲಿ ನೀ ಚಂದ್ರ, ಸುಂದರ ಲೋಕದ ಆಗಸದಲ್ಲಿ ನೀನೇ ಚಂದ್ರ, ನೀ.
ಹಾ, ತಗೊಳ್ಳಿ ಅತ್ತಿಗೆ ಈ ಸೀರೆಯನ್ನು.
ಅಲ್ಲ, ಇದನ್ನೆಲ್ಲ ಯಾಕೆ ತರೋದಕ್ಕೆ ಹೋಗಿದ್ಯೋ?
ಅಣ್ಣ, ಈ ಶರ್ಟ್ ಪಂಜೆ ನಿಮಗೆ.
ಅಲ್ಲ, ಸುಮ್ಮನೆ ದುಡ್ಡು ಹಾಳು ಮಾಡ್ತೀಯ ನೀನು.
ಅದು ಹಾಗಲ್ಲ ಅತ್ತಿಗೆ, ಈ ವರ್ಷ ಕಾಲೇಜಿನಲ್ಲಿ ಎರಡು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಅಂತ ಬಂತು. ಅದಕ್ಕೆ ಬರುವಾಗ ನಿಮಗೆ ಬಟ್ಟೆಗಳನ್ನು ತಂದಿರುವೆ ಅಷ್ಟೇ.
ಹೌದು ಸಂಗಮೇಶ, ಇದೇ ದುಡ್ಡನ್ನು ನಿನ್ನ ಶಾಲೆಯ ಖರ್ಚಿಗೆ ಬಳಸಿಕೊಳ್ಳೋದನ್ನು ಬಿಟ್ಟು ಇದೆಲ್ಲ ಯಾಕಪ್ಪ ತಂದೆ?
ಅಣ್ಣ, ಇಷ್ಟು ವರ್ಷ ನನ್ನ ಓದಿಗಾಗಿ ಶ್ರಮ ಪಟ್ಟಿದ್ದು ಸಾಲದೆ.